ರಾತ್ರಿ ನಮ್ಮ ಮ ಹಿರೇಮಠದಲ್ಲಿ ಕಳ್ಳತನವಾಗಿದ್ದು, ನಾವು ಬೆಳಗ್ಗೆ ಡೈಲಿ ರುಟೀನ್ ಪ್ರಕಾರ ಪೂಜೆ ಮಾಡಲು ಬಂದಾಗ ನಮಗೆ ಇದು ಕಳ್ಳತನ ಆಗಿದ್ದು ಒಂದು ಸ್ವಲ್ಪ ಮಾಹಿತಿ ಬಂತು ನಮ್ಗೆ. ನಾವು ಎಚ್ಚೆತ್ಕೊಂಡು ನಮ್ಮ ಊರಿನ ಎಲ್ಲ ಹಿರಿಯರಿಗೆ ತಿಳಿಸಿ, ಆನ ಆನಂತರ ನಮ್ಮ ಇದು ಬೈಲಹೊಂಗಲ ಪೊಲೀಸ್ ಸ್ಟೇಷನ್ನಿಗೆ ಮಾಹಿತಿ ತಿಳಿಸಿವಿ. ಮಾಹಿತಿ ತಿಳಿಸಿದ ನಂತರ ಸಿ ಪಿ ಐ ಸಾಹೇಬರಾದಂಥ ಸಾಲಿಮಠ್ ಸರು, ಆಮೇಲೆ ಮ ಇವರು Marnal sir, P S I ಅವರು ಮರ್ನಾಳ್ ಸರ್ ಅವರು, ಆಮೇಲೆ ಎಫ್ ಎಸ್ ಎಲ್ ಅವರು, ಡಾಗ್ ಇವರವರು ಎಲ್ಲರೂ ಬಂದು ಇದನ್ನು ಏನು ಇನ್ವೆಸ್ಟಿಗೇಷನ್ ಮಾಡಿ, ಈಗ ಮುಂದಿನ ಫರ್ದರ್ ಇದಕ್ಕಾಗಿ ನಾವು ಎಫ್ ಐ ಆರ್ ಮಾಡಲು ತಯಾರಾಗಿದ್ದೇವೆ. ಈಗ ನಮ್ದು ಆ್ಯಕ್ಚುಲಿ ಹೋಗಿದ್ದು ಏನೇನು ಅಂತಂದರೆ, ನಮ್ದು ಅಂದಾಜು ಒಂದು ಮೂವತ್ತು ಕೆ ಜಿ ಬೆಳ್ಳಿ ಹೋಗಿದೆ. ಬೆಳ್ಳಿ ಅಂದರೆ ಅಜ್ಜನ ಮೂರ್ತಿ, ಬಸವೇಶ್ವರ ಮೂರ್ತಿ, ಗಣಪತಿ ಮೂರ್ತಿ, ಆಮೇಲೆ ಪಾದರಕ್ಷೆಗಳು, ಆಮೇಲೆ ನಮ್ಮ ಬೆತ್ತ, ನಾಗಪ್ಪ, ಆಮೇಲೆ ನಾಗರಾಳು, ಆಮೇಲೆ ಸಮೆ, ಆಮೇಲೆ ಗಂಟೆ, ಇವೇನು ಬೆಳ್ಳಿವು ಏನಿದ್ವಲ್ಲ ಬೆಳ್ಳಿ ಐಟಮ್ಸ್ ಎಲ್ಲ ನಮ್ಮದು ಎಲ್ಲ ತೊಗೊಂಡ್ಕರ್ ಹೋಗ್ಯಾರ.
ಸರ್, ಸರಿಸುಮಾರು ಎಷ್ಟು ಗಂಟೆಗೆ ಆಗಿರ್ಬೋದು ಅಂತ ನಿಮ್ಮ ಅಂದಾಜಿದೆ ಸರ್?
ಅಂದಾಜು ಸರ, ನಾವು ಹನ್ನೆರಡು ಗಂಟೆ ಮಟನೂ ಎಚ್ಚರ ಇದ್ದೀವಿ ಇಲ್ಲೇ. ಅವಾಗಂತೂ ಏನಾಗಿಲ್ಲ. ಆಮೇಲೆ ಬೆಳಗಿನ ಆರರ ನಂತರ, ಒಟ್ಟು ಹನ್ನೆರಡರಿಂದ ಆರರ ಒಳಗೆ ಯಾವಾಗಾಗಿದೆ ನಮಗೆ ಮಾಹಿತಿ ಇಲ್ಲ.
ಸರ್, ಇದೇ ಮೊದಲೇನಾ ಅಥವಾ ಪದೇ ಪದೇ ಈಗ ಈ ಥರ ಆಗ್ತಾ ಇತ್ತಾ?
ಪದೇ ಪದೇ ಅಂದರೆ ನಮ್ಮಲ್ಲಂತೂ ಇದು ನಮ್ಮ ಮಠದಲ್ಲಿ ಫಸ್ಟ್ ಆಗಿದ್ದು. ಈಗ ಒಂದು ಎರಡು ವರ್ಷದಿಂದ ನಮ್ಮ ಗ್ರಾಮದೇವಿ ಗುಡಿಯಲ್ಲೂ ಆಗಿತ್ತು ಸರ್. ಗ್ರಾಮದೇವಿ ಗುಡಿಯಲ್ಲಿ ಆಗಿ ಅದು ಇನ್ನೂ ಫರ್ದರ್ ಇನ್ವೆಸ್ಟಿಗೇಷನ್ದಲ್ಲಿ ಐತಿ. ಈಗ ನಮ್ದು ಇದು ಇದೊಂದು ಈ ಸಲ ಆಗಿದೆ.
ಇಡೀ ಗ್ರಾಮದಲ್ಲಿ ನಿನ್ನೆ ನೈಟ್ ತುಡುಗಾಗಿದೆ. ತುಡುಗಾದ ನಾವು ನಮ್ಮ ಬೈಲಹೊಂಗಲ ಸ್ಟೇಷನ್ಗೆ ಸಿ ಪಿ ಐ ಸಾಹೇಬ್ರಿಗೆ ಮಾತಾಡಿದ, ಹಿಂಗೆ ತುಡುಗಾಗೈತೆ ಅಂತ ಹೇಳಿ. ಸಾಹೇಬರು ಬಂದ ಇಲ್ಲಿ ನಮ್ಮ ಗದಗಿ ಶಿವಬಸಪ್ಪಜ್ಜನ ಗುಡಿ ತಿಗಡಿ ಗ್ರಾಮ ಒಳಗೆ ಎಲ್ಲ ಬಾಂಬ್ ಸ್ಕ್ವಾಡ ಮತ್ತು ಅವರು ಎಲ್ಲ ಸಾಹೇಬ್ರು, ಪಿ ಎಸ್ ಐ ಸಾಹೇಬರು, ಸಿ ಪಿ ಐ ಸಾಹೇಬರು ಬಂದು ಎಲ್ಲ ನೋಡ್ರು. ಇದೇ ರೀತಿ ನಮ್ಮ ಗ್ರಾಮದೇವಿ ಗುಡಿನೂ ಈಗ ಎರಡು ಮೂರು ವರ್ಷದಿಂದ ಹಿಂಗೆ ತುಡುಗಾಗಿತ್ತು. ಅದು ಅದು ಏನೂ ಪತ್ತೆ ಹತ್ತಲಿಲ್ಲ. ಅದಕ್ಕೆ ದಯವಿಟ್ಟು ಈ ಗುಡಿದಾದರೂ ನಮ್ಮ ಬೆಳಗಾವಿ ಎಸ್ ಪಿ ಸಾಹೇಬ್ರಾತ, ನಮ್ಮ ಡಿ ಎಸ್ ಪಿ ಸಾಹೇಬ್ರಾತ, ನಮ್ಮ ಬೈಲಹೊಂಗಲ ಸಿ ಪಿ ಸಾಹೇಬ್ರಾತ, ದಯವಿಟ್ಟು ಈ ನಮ್ಮ ಗುಡಿದ ಯಾರ ಇದು ಈ ಬೆಳ್ಳಿ ಒಂದು ಹದಿನೈದು ಇಪ್ಪತ್ತು ಕಿಲೋ ಬೆಳ್ಳಿ ತುಡುಗಾಗೈತಿ. ದಯವಿಟ್ಟು ಇದನ್ನು ಯಾರು ಅನ್ನೋದು, ಅವ್ರು ಯಾರು ತುಡುಗ್ರು ಅನ್ನೋದು ದಯವಿಟ್ಟು ಹುಡುಕಿ ಕೊಡ್ರಿ ಮತ್ತು ದಯವಿಟ್ಟು ತನಿಖೆ ಚುರುಕು ಮಾಡಿರಿ. ಇಂತೆಂಥ ನಮ್ಮ ನಮ್ಮ Bailhongal station C P I ಸಾಹೇಬ್ರಾತು ಎಲ್ಲರೂ ದಯವಿಟ್ಟು ಎಂತೆಂಥ ಕೇಸ್ ಬಿಡಿಸಿದಾರು. ಇದನ್ನಟ ನಮ್ಮ ತಿಗಡಿ ಗ್ರಾಮದ ಕಳಸ, ನಮ್ಮೂರ ಆರಾಧ್ಯ ದೇವರ, ಪ್ರತಿಯೊಬ್ಬರು ಒಂದು ಸಣ್ಣ ಹುಡುಗರನ್ನ ಹಿಡಿದು ಒಂದು ಮುದುಕರ ಮಟ್ಟ ಎಲ್ಲರೂ ನಾವು ಈ ದೇವಸ್ಥಾನಕ್ಕೆ ನಡ್ಕೋತವು. ದಯವಿಟ್ಟು ನಮ್ಮ ಊರಿಗೆ ಸ್ವಲ್ಪ ಇದು ತಿಗಡಿ ಗ್ರಾಮಕ್ಕೆ ನಮಗೆ ಎಲ್ಲ ಮನ್ಸಿಗೆ ಬೇಜಾರಾಗೈತಿ, ಹಳ ಅನ್ಸತೈತಿ. ದಯವಿಟ್ಟು ಇದನ್ನಟ ಕೈ ಮುಗಿದು ಕೇಳ್ತಾವು. ಗೃಹ ಮಂತ್ರಿ ಅವರಾದ್ರಾತು, ಮತ್ತು ನಮ್ಮ ಬೆಳಗಾವಿ ಎಸ್ ಪಿ ಸಾಹೇಬ್ರಾತು, ಈ ತನಿಖೆ ದಯವಿಟ್ಟು ಚುರುಕುಗೊಳಿಸಿ ಈ ನಮ್ಮೂರು ದೇವ್ರದ್ದು ಏನು ಮೂರ್ತಿ, ಬಸವನ ಮೂರ್ತಿ, ಪಾದ ಏನೇನು ಎಲ್ಲ ಇವು ದಯವಿಟ್ಟು ತುಡುಗಾಗಿದಾವಲ್ಲ, ಯಾರು ತುಡುಗರು ಅನ್ನೋದು ಇದನ್ನು ದಯವಿಟ್ಟು ನೀವು ಮನಸ್ಸು ಮಾಡ್ರೆ ಏನು ದೊಡ್ಡ ಇದಿಲ್ಲ, ಒಂದು ನಾಲ್ಕು ದಿನದಾಗ ನೀವು ಹಿಡಿದು ಕೊಡ್ಬೋದು. ದಯವಿಟ್ಟು ನಮ್ಮ ತಿಗಡಿ ಊರಿಗೆ ನಮಗೆ ಭಾಳ ಮನ್ಸಿಗೆ ಬೇಜಾರಾಗೈತಿ, ನಮ್ಮ ಮನ್ಸಿಗೆ ಭಾಳ ದುಃಖ ಆಗೈತಿ. ದಯವಿಟ್ಟು ಇದನ್ನು ನಿಮ್ಮ ಕೈ ಮುಗಿದು ಹೇಳ್ತಾವೆ. ದಯವಿಟ್ಟು ಗೃಹ ಮಂತ್ರಿ ಸಾಹೇಬ್ರಿಗೆ ಆದರೂ ಕೈ ಮುಗಿದು ಹೇಳ್ತೇವೆ, ಬೆಳಗಾವಿ ಎಸ್ ಪಿ ಸಾಹೇಬ್ರಿಗೆ ಆದರೂ ಕೈ ಮುಗಿದು ಹೇಳ್ತೇವೆ. ಇದನ್ನು ದಯವಿಟ್ಟು ಹುಡುಕಿ ನಮ್ಮ ಇದನ್ನು ಮಾಡಿಕೊಡ್ರಿ. ನಮ್ಮ ಗುಡಿದ ಗದಗಿ ಶಿವಬಸಪ್ಪಜ್ಜ ಗುಡಿ, ತಿಗಡಿ ಗ್ರಾಮದ, ಬೈಲಹೊಂಗಲ ತಾಲೂಕು ತಿಗಡಿ ಗ್ರಾಮ. ಇಷ್ಟು ಹೇಳಿ ನಾನು ಎರಡು ಮಾತು.